ಪರಿಶುದ್ಧಂ, ಆಗೋದೆಲ್ಲ ಒಳ್ಳೇದಕ್ಕೆ ನಂತರ ನಾಲ್ಕನೇ ಚಿತ್ರ ಪರಿಶುದ್ಧಂ. ನಿರ್ದೇಶಕನಾಗಿ, ಸಂಗೀತ ನಿರ್ದೇಶಕನಾಗಿ ನಾನು 54ನೇ ಫಿಲ್ಮ್ ಸೆನ್ಸರ್ ಆಗಿರೋದು. ರಾಜ್ಪ್ರಿಯ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂಥ ಎರಡನೇ ಫಿಲ್ಮ್ ಜಕಣಾಚಾರಿ ಅವನ ತಮ್ಮ ಶುಕ್ಲಾಚಾರಿ ಆದ ನಂತರ ಸೆಕೆಂಡ್ ಫಿಲ್ಮ್ ಪಂಚೇಂದ್ರಿಯಂ. ನಮ್ಮ ಎಚ್ ಸೋಮಶೇಖರ್ ಸರ್ ಅವರ ಸಂಪೂರ್ಣ ನಿರ್ಮಾಣ ಸಹಕಾರ ಮತ್ತು ಪ್ರೀತಿ, ಅಫ್ಜಲ್ ಸರ್ ಅವರ ತಾಳ್ಮೆ ಮತ್ತು ಕಾರ್ಯನಿರ್ವಹಣೆ ಮತ್ತು ವಿನಯ್ ಅವರು ಬರೀ ಆ್ಯಕ್ಟರ್ ಆಗಲ್ಲದೆ ಒಂದು ಟೆಕ್ನಿಕಲ್ ಫೀಲ್ಡಲ್ಲಿ ಕೂಡ ಇನ್ವಾಲ್ವ್ ಆಗಿ ನನ್ನ ಪರಿಶ್ರಮದ ಪ್ರತಿಫಲವೇ ಪಂಚೇಂದ್ರಿಯಂ. ದೇವರು ಮನುಷ್ಯನಿಗೆ ಆನ್ಲೈನ್ ಸ್ಟೋರಿ ಏನಂದರೆ, ದೇವರು ಮನುಷ್ಯನಿಗೆ ಪಂಚೇಂದ್ರಿಯಗಳನ್ನ ಕೊಟ್ಟಿರ್ತಾರೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಒಳ್ಳೆ ದೃಶ್ಯವನ್ನು ನೋಡಲಿ, ಒಳ್ಳೆ ವಿಷಯಗಳನ್ನ ಕೇಳಲಿ, ದೇವರ ಅನುಗುಣವಾಗಿ ಒಂದು ಒಳ್ಳೆಯ ಸುಗಂಧದ ಪರಿಮಳವನ್ನು ಸೇವಿಸಲಿ, ಒಳ್ಳೆಯ ಆಹಾರವನ್ನು ಸೇವಿಸಲಿ, ದೇವ್ರಿಗೆ ಅನುಸಾರವಾಗಿರುವಂಥ ಒಳ್ಳೆಯ ಪದಾರ್ಥಗಳನ್ನು ಮುಟ್ಲಿ, ಒಳ್ಳೆ ರೀತಿಯಲ್ಲಿ ಮುಟ್ಲಿ, ಒಳ್ಳೆಯ ಸ್ಪರ್ಶ, ದೃಶ್ಯ, ಶಬ್ದ, ವಾಸನೆ ಮತ್ತು ಐದು ಪಂಚೇಂದ್ರಿಯಗಳನ್ನ ಕೊಟ್ಟಿರ್ತಾರೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಒಳ್ಳೆ ರುಚಿ, ದೃಶ್ಯ, ಶಬ್ದ, ರುಚಿ, ಸ್ಪರ್ಶ ಮತ್ತು ಸುಗಂಧದ ಪರಿಮಳ, ಇದನ್ನು ಸೇವಿಸಲಿ ಅಂತ ಹೇಳಿ ಅದನ್ನು ದೇವರಿಗೆ ಅನುಸಾರವಾಗಲ್ಲದೆ ತಪ್ಪಾದ ರೀತಿಯಲ್ಲಿ ಬಳಕೆಯಾದಾಗ ಈ ಪಂಚೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮವನ್ನು ಮನುಷ್ಯ ತಪ್ಪಾದ ರೀತಿಯಲ್ಲಿ ಬಳಕೆ ಮಾಡಿದಾಗ, ಮಾಡಬಾರ್ದ ರೀತಿಯಲ್ಲಿ ಬಳಕೆ ಮಾಡಿದಾಗ ಏನೇನೆಲ್ಲ ದುಷ್ಪರಿಣಾಮಗಳಾಗತ್ತೆ ಅನ್ನೋದೇ ಈ ಫಿಲ್ಮ್ನ ಆನ್ಲೈನ್ ಸ್ಟೋರಿ. ನನ್ನ favourite genre suspense, action, thriller, murder mysteries. ಈ ಜಾನರಲ್ಲೇ ನಾನು ಫಸ್ಟ್ ಫಿಲ್ಮಿಂದ ದರ್ಪಣದಿಂದ ಮಾಡ್ತಾ ಬಂದಿದ್ದೀನಿ. ಅದೇ ಜಾನರಲ್ಲಿ ಈ ಫಿಲ್ಮ್ ಕೂಡ ಇದೆ. ಬಟ್ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ ತಕ್ಷಣ ಮನೆಯೊಳಗೆ ನಡೆಯುವಂಥ ಘಟನೆ ಅಲ್ಲ, ತುಂಬ out and out action thriller, commercial ಆಗಿ ಆ್ಯಕ್ಷನ್ ಥ್ರಿಲ್ಲರ್, ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲ ಇದೆ. ಔಟ್ ಆ್ಯಂಡ್ ಔಟ್ ಕಮರ್ಷಿಯಲ್ ಥ್ರಿಲ್ಲರೇ. ಫಿಲ್ಮ್ ಬೆಂಗಳೂರಿನಲ್ಲಿ ಸುತ್ತಮುತ್ತಲೇ ಶೂಟಿಂಗ್ ಮಾಡಿದ್ವಿ. ದೇವರಾಯನ ದುರ್ಗ, ದಾಬಾಸ್ಪೇಟೆಯಲ್ಲಿ 2 ದಿನ ಶೂಟಿಂಗ್ ಮಾಡಿದ್ವಿ. 22 ದಿನ ಫಿಲ್ಮ್ ಶೂಟಿಂಗ್ ಮುಗೀತು. ಫಿಲ್ಮಲ್ಲಿ 6 ಹಾಡುಗಳಿವೆ. 6 ಹಾಡುಗಳಿಗೂ ಸಂಗೀತ ಸಾಹಿತ್ಯ ನಾನು ಬರೆದಿದ್ದೀನಿ. ಫಿಲಿಮಲ್ಲಿ ಅನುರಾಧ ಭಟ್ ಮತ್ತು ಪ್ರಿಯಾ ಯಾದವ್, ಗೋವಿಂದ್ ಕರ್ನೂಲ್ ಇವರೆಲ್ಲ ಅದ್ಭುತವಾಗಿ ಹಾಡಿದ್ದಾರೆ. ಇನ್ನು ಇತ್ಯಾದಿ ಸಿಂಗರ್ಸ್. ಫಿಲಿಮಲ್ಲಿ ಕಮಲೇಶ್ ಅನ್ನೋ ಫೈಟ್ ಮಾಸ್ಟರ್ ಡೆಬ್ಯೂ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಫಿಲಿಮಲ್ಲಿ 4 ಫೈಟ್ಗಳಿವೆ, 6 ಹಾಡುಗಳಿವೆ. ಸೊ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕಾದಂಥ ಎಲಿಮೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋಂಥ ಫಿಲ್ಮ್. ಫ್ರೆಶ್ ಫೇಸಸ್ ನಮ್ಗೆ ಬೇಕಿತ್ತು ಹೀರೋ ಹೀರೋಯಿನ್ಗೆ. ಸೊ vinaysurya ನಮ್ಮ ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಅವರು ಜಕಣಾಚಾರಿ ಫಿಲ್ಮಲ್ಲಿ ಮಾಡಿದರು, ಅದರಲ್ಲಿ ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದರು. ಇದರಲ್ಲಿ out and out action hero ಆಗಿ ತೋರಿಸ್ತಾ ಇದ್ದೀವಿ. The boy next door, ನಮ್ಮ ಪಕ್ಕದ ಮನೆ ಹುಡುಗ ಹೇಗಿರ್ತಾನೆ, we can relate with him. ಅವನು ತುಂಬ ದೊಡ್ಡ ಸೂಪರ್ ಮಲ್ಟಿ ಸ್ಟಾರ್ ಹೀರೋ ಥರ ಕಾಣಲ್ಲ, ಆದರೆ ನಮ್ಮ ಪಕ್ಕದ ಮನೆ ಹುಡುಗ, ನಮ್ಗೆ ಗೊತ್ತಿರೋ ಹುಡುಗ ಅಂತ ಅನ್ಕೊಂತೀರಿ ನೋಡಿದ್ರೆ, ಫಿಲ್ಮ್ ನೋಡಿದ್ರೆ ನೀವು. ಸೊ ಆ ಥರ ಫೀಲ್ ಬರುವಂಥ ಒಂದು, but still action oriented elements ಎಲ್ಲ ಇದೆ. ಅವನು ಯಾರಿಗೂ ಬಿಟ್ಕೊಡಲ್ಲ, ಫ್ರೆಂಡ್ಸ್ನ ಬಿಟ್ಕೊಡಲ್ಲ, ಕಾಲೇಜಲ್ಲಿ ಕ್ಲಾಸ್ಮೇಟ್ಸ್ನ ಬಿಟ್ಕೊಡಲ್ಲ ಅಂತ ಒಂದು character Vinay Surya is portraying the protagonist role, is playing the hero. ಅವ್ನಿಗೆ ಹೀರೋಯಿನ್ಸ್ ಆಗಿ ಇಬ್ಬರು ಫ್ರೆಶ್ ಫೇಸಸ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತಿದ್ವಿ. ಅದು ಒಂದು ಫ್ರೆಶ್ ಫೇಸ್ ಮತ್ತು ಒಂದು ಹಳೆ ಹೀರೋಯಿನ್ ಇಂಟ್ರೊಡ್ಯೂಸ್ ಮಾಡಿದ್ವಿ. vidyashri ಅನ್ನೋರು ಒಂದು 5 ಫಿಲ್ಮ್ ಮಾಡಿದ್ದಾರೆ, ಅವ್ರಿಗೆ ಬರ್ತಿದ್ದಾರೆ on the way, she'll be here. ಇನ್ನೊಂದು raghavi ಅಂತ ಸೀರಿಯಲ್ ಎಲ್ಲ ತುಂಬ ಮಾಡಿದ್ಲು, ಅವ್ಳಿಗೆ ಆಡಿಷನ್ ಮಾಡಿದ್ವಿ. ಆಡಿಷನ್ ಪಾಸ್ ಆದ ನಂತರ ಅವಳು ಕೂಡ ಒಂದು ಅವಕಾಶ ಕೊಟ್ವಿ. ಇವ್ರು 3 ಜನ ಬಿಟ್ಟರೆ ಮೋಸ್ಟ್ ಆಫ್ ದೆಮ್ ಸೀನಿಯರ್ ಆರ್ಟಿಸ್ಟ್ಗಳೇ ಇದ್ದಾರೆ. ಗಣೇಶ್ ರಾವ್ ನನ್ನ ಜೊತೆ ತುಂಬ, ಗಣೇಶ್ ರಾವ್ ಸರ್ ತುಂಬ ಫಿಲ್ಮ್ ಮಾಡಿದ್ದಾರೆ. ಇದರಲ್ಲಿ panchendriya ಮೊದಲನೇ ಫಿಲ್ಮ್, ಇಲ್ಲೇ ನನ್ನ ಜರ್ನಿ ಶುರು ಆಗಿದ್ದು. ಜೊತೆಗೆ ಅದು ಮೊದಲೇ ಪರಿಚಯ, ತುಂಬ ಹಳೆ ಪರಿಚಯ, ಆದರೆ ವರ್ಕ್ ಮಾಡೋಂಥ ಸೌಭಾಗ್ಯ ಸಿಕ್ಕಿದ್ದು ಪಂಚೇಂದ್ರಿಯಮಲ್ಲಿ. ಸಂಗೀತ ಅನಿಲ್ ಮೇಡಮ್ ಕಾರಣಾಂತರದಿಂದ ಬಂದಿಲ್ಲ ಇವತ್ತು. ಸೊ ಗಣೇಶ್ ರಾವ್, ಸಂಗೀತ ಅನಿಲ್ ಮೇಡಮ್, ಯತಿರಾಜ್ ಸರ್ ನನ್ನ ಪ್ರತಿಯೊಂದು ಫಿಲ್ಮಲ್ಲಿ ಇರ್ತಾರೆ. ಪರ್ಮನೆಂಟ್ ಜರ್ನಿ ನಮ್ಮದು ಯತಿರಾಜ್ ಸರ್ದು. ಯತಿರಾಜ್ ಸರ್ ಒಳ್ಳೆ ಪವರ್ಫುಲ್ ರೋಲ್ ಮಾಡಿದ್ದಾರೆ.
ಒಂದು ತೊದಲೋ ಅಂತ ಕ್ಯಾರೆಕ್ಟರ್, ಆಸ್ತಮಾ ಪೇಷಂಟ್ ತೊದಲ್ತಾ ಇರ್ಬೇಕಾದ್ರೆ ಅವ್ನು ಮೂಗಲ್ಲೂ ಪ್ರಾಬ್ಲಮ್ ಇರುತ್ತೆ, ನಾಲ್ಗೆಲ್ಲೂ ಪ್ರಾಬ್ಲಮ್ ಇರುತ್ತೆ, ಅವ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾನೆ, ತನ್ನ ಫ್ರೆಂಡ್ ಕೊಟ್ಟಿರೋಂಥ ಮಹಾ ಜವಾಬ್ದಾರಿಯನ್ನು ನಾನು ಪವರ್ಫುಲ್ ರೋಲ್ನ ಯತಿರಾಜ್ ಸರ್ ಮಾಡಿದ್ದಾರೆ. ವಿಕ್ಟ್ರಿ ವಾಸು ನಮ್ಮ ಅಫ್ಜಲ್ ಸರ್ ಅವರ ಜಿಗರಿ ದೋಸ್ತ್, ಒಂದು ಕರಪ್ಟ್ ಲಾಯರ್ ರೋಲ್ ಮಾಡಿದ್ದಾರೆ. ಮೊಹಮ್ಮದ್ ಅಫ್ಜಲ್ ಅವರು ಕೂಡ ಈ ಫಿಲ್ಮಲ್ಲಿ ಒಂದು ನಾಯಕ ನಟ ಅಂತ ಹೇಳ್ಬೋದು, ಎರಡನೇ ನಾಯಕ ನಟ ಅಂತ ಹೇಳಿ ತಪ್ಪಾಗಲಾರ್ದು, ಒಂದು ಅತಿ ಪ್ರಮುಖ ರೋಲ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಸಂಪೂರ್ಣ ತಾಳ್ಮೆಯಿಂದ ಸಂಪೂರ್ಣ ಸಹಕಾರ ಮಾಡಿ ಫಿಲ್ಮ್ ಮುಕ್ತಾಯದಲ್ಲಿ ಕೋಆಪರೇಟ್ ಮಾಡಿದ್ದಾರೆ ಅಫ್ಜಲ್ ಸರ್. ಅಫ್ಜಲ್ ಸರ್ ನಂತರ ಸುನಿಲ್ ಕುಂಬಾರ್ ಇವತ್ತು ಬಂದಿಲ್ಲ ಅವರು ಮಾಡಿದ್ದಾರೆ. ಗಣೇಶ್ ರಾವ್, ವಿಕ್ಟ್ರಿ ವಾಸು, ಕುರಿಬಾನ್ ರಂಗ ಒಂದು ಪೊಲೀಸ್ ಕಾನ್ಸ್ಟೇಬಲ್ ರೋಲ್ ಮಾಡಿದ್ದಾನೆ. He adds the funny element, comedy ಕ್ಯಾರೆಕ್ಟರ್ನೆಲ್ಲ ಅವರೇ ಕ್ಯಾರಿ ಮಾಡ್ತಾರೆ. ನಮ್ಮ ಕಾಮಿಡಿ ಸಂತು, ತುಕಾಲಿ ಸಂತು, ಬಿಗ್ ಬಾಸ್ ಸಂತು ಅವರು ಕಾರಣಾಂತರದಿಂದ ಬಂದಿಲ್ಲ. ಅವರು ಒಂದು ಒಳ್ಳೆ ಕ್ಯಾರೆಕ್ಟರ್, ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಅವ್ರು ಜನರಲ್ ಆಗಿ ನೀವು ಕಾಮಿಡಿ ಸಂತು, ಕಾಮಿಡಿ ಸಂತು ಅಂತ ನೋಡಿ ಅಭ್ಯಾಸ ಆಗಿದೆ. ಈ ಫಿಲ್ಮಲ್ಲಿ ಆ್ಯಕ್ಷನ್ ನೋಡಿದ ತಕ್ಷಣ ಆ್ಯಕ್ಷನ್ ಸಂತು ಅಂತ ಹೇಳ್ತಾರೆ ನೀವು. ಸೊ ಅಷ್ಟು ವೈಲೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಸೊ ನೆಗೆಟಿವ್ ಎಲಿಮೆಂಟ್ಸ್ ಇರುವಂಥ ಒಂದು rough and out and out rough character ಮಾಡಿದ್ದಾರೆ. ಸೊ ಯಾರು ಕೊಲೆಗಾರ ಅನ್ನೋದು ಯಾವುದೇ ರೀತಿಗೂ ನಿಮಗೆ ಗೊತ್ತಾಗಲ್ಲ. ಕೊಲೆಗಳಾಗ್ತಾ ಇರುತ್ತೆ, ಬಾಡಿಯಲ್ಲಿ ಕಣ್ಣು ಮಿಸ್ ಆಗಿರುತ್ತೆ, ಕಿವಿ ಮಿಸ್ ಆಗಿರುತ್ತೆ, ಮೂಗು ಮಿಸ್ ಆಗಿರುತ್ತೆ, ಚರ್ಮ ಸುಳಿದಿರ್ತಾರೆ, ಡೆಡ್ ಬಾಡಿಗಳಲ್ಲಿ ಇಂಥ ವಿಚಿತ್ರವಾದ ಎಲಿಮೆಂಟ್ಸ್ ಹೋಗ್ತಾ ಇರುತ್ತೆ. Investigation goes on. ನನ್ನೆಲ್ಲ ಫಿಲ್ಮ್ಗಳಂತೆ ಈ ಫಿಲ್ಮಲ್ಲೂ ಕೊನೆ ತನಕ ನಿಮಗೆ ಕತೆ ಗೊತ್ತಾಗಲ್ಲ. ಯಾರ ಮೇಲೆಲ್ಲ ಸಂಶಯ ಬರೋದೇ ಇಲ್ವೋ ಅವರೇ ಮಾಡಿರ್ತಾರೆ, ಅದು ಯಾರೂ ಕಂಡುಹಿಡಿಯೋಕ್ಕೂ ಆಗಲ್ಲ. ಸೊ ಇದೇ this is the theme of the movie. Film 22 ದಿನ ಶೂಟ್ ಮಾಡಿದ್ವಿ ಅಂತ ಹೇಳಿದೆ, ಬೆಂಗಳೂರು ಆಸ್ಪಾಸಲ್ಲಿ ಶೂಟ್ ಮಾಡಿದ್ವಿ. ಸೊ ಫಿಲ್ಮ್ ಮುಕ್ತಾಯ ಆಗಿದೆ, ಸೆನ್ಸರ್ ಆಗಿದೆ, ಯಶಸ್ವಿಯಾಗಿ ಮುಗಿದಿದೆ. First copy is ready for release. April ತಿಂಗಳಲ್ಲಿ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.